Hi, welcome back again my YouTube channel. Last ವಿಡಿಯೋದಲ್ಲಿ ಕನ್ನಡ ವ್ಯಾಕರಣದ ಮುಂದುವರೆದ ಭಾಗವಾದ ಸಂಧಿಗಳ ಬಗ್ಗೆ ತರಗತಿಯನ್ನು ಮಾಡಿದ್ದೆ. ಅದರಲ್ಲಿ ಸಂಸ್ಕೃತ ಸ್ವರ ಸಂಧಿಯಲ್ಲಿ ನಾಲ್ಕು ವಿಧಗಳಿತ್ತು. ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ ಬಗ್ಗೆ ತರಗತಿ ಮುಗಿದಿತ್ತು. ಈಗ ಸಂಸ್ಕೃತ ವ್ಯಂಜನ ಸಂಧಿಯನ್ನು ನೋಡ್ತಾ ಹೋಗೋಣ. ಈ ಸಂಸ್ಕೃತ ವ್ಯಂಜನ ಸಂಧಿಯಲ್ಲಿ ಮೂರು ವಿಧ: ಜಶ್ತ್ವ ಸಂಧಿ, ಚುತ್ವ ಸಂಧಿ ಮತ್ತು ಅನುನಾಸಿಕ ಸಂಧಿ. ಸೊ ಹಾಗಿದ್ರೆ ಈ ಸಂಸ್ಕೃತ ವ್ಯಂಜನ ಸಂಧಿಯಲ್ಲಿರ್ತಕ್ಕಂಥ ಮೊದಲನೆಯದಾಗಿರ್ತಕ್ಕಂಥ ಶತ್ವ ಸಂಧಿಯನ್ನು ನೋಡೋಣ ಬನ್ನಿ. ನಾನಿಲ್ಲಿ ಸಿಂಪಲ್ಲಾಗಿ ನೋಟ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಸಂಸ್ಕೃತ ವ್ಯಂಜನ ಸಂಧಿಯಲ್ಲಿ ಮೊದಲನೇದಾಗಿರ್ತಕ್ಕಂಥದ್ದು ಜಶ್ತ್ವ ಸಂಧಿ. ನೋಡಿ, ಪೂರ್ವ ಪದದ ಅಂತ್ಯದಲ್ಲಿನ ವರ್ಗ ಪ್ರಥಮಾಕ್ಷರಗಳಾದ ಕ, ಚ, ಟ, ತ, ಪಗಳೊಡನೆ ಉತ್ತರ ಪದದ ಆದಿಯಲ್ಲಿನ ಸ್ವರಾಕ್ಷರ ಅಥವಾ ವ್ಯಂಜನಾಕ್ಷರಗಳು ಸೇರಿ ಸಂಧಿಯಾಗುವಾಗ ಪೂರ್ವ ಪದದ ಅಂತ್ಯದಲ್ಲಿನ ಪ್ರಥಮ ವರ್ಗ ಅಕ್ಷರಗಳಾದ ಕ, ಚ, ಟ, ತ, ಪಗಳಿಗೆ ಕ್ರಮವಾಗಿ ವರ್ಗದ ತೃತೀಯಾಕ್ಷರಗಳಾದ ಗ, ಜ, ಡ, the, ಬಗಳು ಆದೇಶವಾಗಿ ಬಂದರೆ ಅದನ್ನು ಜಸ್ತ್ವ ಸಂಧಿ ಅಂತ ಕರಿತೀವಿ. ನೋಡಿಲ್ಲಿ, ಕ, ಚ, ಟ, ತ, ಪಕ್ಕೆ ಗ, ಜ, ಡ, the, ಬ ಟ್ರಿಕ್ ಇದು. ಇದೆಷ್ಟೆಲ್ಲ ನೆನ್ಪಿಟ್ಕೊಳ್ಳುವಕ್ಕಿಂತ ಇಷ್ಟೇ ಸಿಂಪಲಾಗಿ ಅರ್ಥ ಮಾಡ್ಕೊಂಬಿಡಿ. ಕ, ಚ, ಟ, ತ, ಪಕ್ಕೆ ಗ, ಜ, ಡ, the, ಬ ಬಂದರೆ ಏನಾಗುತ್ತೆ? ಅದು ಜಿಸ್ತ್ವ ಸಂಧಿ. ನಿಮಗೆ ಇಲ್ಲಿ ಉದಾಹರಣೆ ನೋಡಿದರೆ ಅರ್ಥ ಆಗುತ್ತೆ. ಇಲ್ಲಿ ನೋಡಿ, ವಾಕ್ ಪ್ಲಸ್ ದೇವಿ ವಾಗ್ದೇವಿ. ಕಕ್ಕೆ ಏನು ಬಂತು ಈಗ ಇಲ್ಲಿ? ಗ ಬಂತು. ನೋಡಿ, ಇಲ್ಲಿ ಕ ಇದೆಯಲ್ವಾ? ಸೊ ಇಲ್ಲಿ ಕ ಬದಲಿಗೆ ಏನು ಬಂತು ಇಲ್ಲಿ? ಗ ಬಂತು. ಸೊ ಇಲ್ಲಿ ಕಕ್ಕೆ ಗ ಬಂದರೆ, ಗ ಆದೇಶವಾಗಿ ಬಂದರೆ ನಾವೇನಂತ ಕರಿತೀವಿ? ಜಸ್ತ್ವ ಸಂಧಿ ಅಂತ ಕರಿತೀವಿ ಅಲ್ವಾ? ಕ ಸ್ಥಾನದಲ್ಲಿ ಗ ಆದೇಶವಾಗಿದೆ. ಹಾಗೆಯೇ ದಿಕ್ ಪ್ಲಸ್ ಅಂತ ದಿಗಂತ. ಇಲ್ಲಿ ಕಕ್ಕೆ ಯಾವುದು ಆದೇಶವಾಗಿ ಬಂತು? ಗ ಆದೇಶವಾಗಿ ಬಂತು. ಸೊ ಹಾಗಾಗಿ ಜಸ್ತ್ವ ಸಂಧಿ ಅಂತ ಕರಿತೀವಿ. ಅದೇ ರೀತಿಯಾಗಿ ಅಚ್ ಪ್ಲಸ್ ಅಂತ ಅಜಂತ. ನೋಡಿಲಿ, ಚಕ್ಕೆ ಏನು ಬಂತು? ಜ ಬಂತು. ಇಲ್ಲಿ ಹೇಳಿದ್ದೀನಲ್ವಾ, ಟ್ರಿಕ್ಸ್ ನೋಡ್ಕೊಳ್ಳಿ. ಚಕ್ಕೆ ಏನಿದೆ? ಜ ಇದೆ, ಜ ಇದೆ ಅಲ್ವಾ? ಸೊ ಹೀಗೆ ಚಕ್ಕೆ ಜ ಬಂದರೆ, ಜ ಆದೇಶವಾಗಿ ಬಂದರೆ ಜಸ್ತ್ವ ಸಂಧಿ ಅಂತ ಕರಿತೀವಿ. ಇಲ್ಲಿ ಇನ್ನಷ್ಟು ಉದಾಹರಣೆಗಳನ್ನು ನೋಡೋಣ. ಇಲ್ಲಿ ನೋಡಿ, ಷಟ್ ಪ್ಲಸ್ ಆವನ ಷಡಾನನ, ಟಕ್ಕೆ ಡ ಆದೇಶವಾಗಿ ಬಂದಿದೆ. ಜಿತ್ ಪ್ಲಸ್ ಆನಂದ ಚಿದಾನಂದ, ತಕ್ಕೆ ಯಾವುದು ಆದೇಶವಾಗಿ ಬಂದಿದೆ? ದ ಆದೇಶವಾಗಿ ಬಂದಿದೆ. ಅಪ್ ಪ್ಲಸ್ the ಅಬ್ದಿ, ಪಕ್ಕೆ ಬ ಆದೇಶವಾಗಿ ಬಂದಿದೆ. ವಾಕ್ ಪ್ಲಸ್ ಈಶಾ ವಾಗೀಶ, ಕಕ್ಕೆ ಗ ಆದೇಶವಾಗಿ ಬಂದಿದೆ. ಸತ್ ಪ್ಲಸ್ ಉದ್ದೇಶ ಸದುದ್ದೇಶ, ತಕ್ಕೆ ದ. ಒಟ್ಟಾರೆಯಾಗಿ ಕ ಚ ಟ ತ ಪಕ್ಕೆ ಗ ಜ ಡ ದ ಬ ಬಂದರೆ, ಆದೇಶವಾಗಿ ಬಂದರೆ ಏನಂತ ಅರ್ಥ? ಜಸ್ತ ಸಂಧಿ. ಇಲ್ಲಿ ನೋಡಿ, ಕ ಚ ಟ ತ ಪಗಳಿಗೆ ಆಯಾ ವರ್ಗದ ತೃತೀಯಾಕಾರಗಳಾದ ಗ ಜ ಡ ದ ಬ ಆದೇಶವಾಗಿ ಬಂದರೆ ಅದನ್ನು ಜಸ್ತ್ವ ಸಂಧಿ ಅಂತ ಕರಿತೀವಿ. ಇದಿಷ್ಟು ನೀವು ಸಿಂಪಲ್ ಆಗಿ ನೆನ್ಪಿಟ್ಕೊಂಬಿಡಿ. ಇದನ್ನು ನೀವು ನೆನ್ಪಿಟ್ಕೊಂಡ್ಬಿಟ್ರೆ ನಿಮಗೆ ಇದು ಯಾವ ಸಂಧಿ ಅಂತ ಫೈಂಡ್ ಔಟ್ ಮಾಡಲಿಕ್ಕೆ ತುಂಬಾ ಸರಳವಾಗಿ ಗೊತ್ತಾಗುತ್ತೆ. ಇನ್ನು ಸಂಸ್ಕೃತ ವ್ಯಂಜನ ಸಂಧಿಯಲ್ಲಿ ಎರಡನೇ ಸಂಧಿ ಆಗಿರ್ತಕ್ಕಂಥದ್ದು ಚುತ್ವ ಸಂಧಿ. ನೋಡಿ ಇಲ್ಲಿ ಡೆಫಿನಿಷನ್ ನೋಡಿ, ಪೂರ್ವ ಪದದ ಅಂತ್ಯದಲ್ಲಿನ ಸಕಾರ ಅಥವಾ ತ ವರ್ಗಕ್ಕೆ ಶಕಾರ ಅಥವಾ ಚ ವರ್ಗ ಆದೇಶವಾಗಿ ಬಂದರೆ ಅದನ್ನು ಚುತ್ವ ಸಂಧಿ ಅಂತ ಕರಿತೀವಿ. ಇದಕ್ಕೆ ಸಿಂಪಲ್ ಟ್ರಿಕ್ಸ್ ಆಲ್ರೆಡಿ ನಾನು ತಂದಿದ್ದೀನಿ. ನೋಡಿ ಇಲ್ಲಿ ಶ ಚು ಹೇಗೆ ಬಂತು ಫಸ್ಟ್ ನೋಡಿ, ಶ ಪ್ಲಸ್ ಶ ಪ್ಲಸ್ ಚು ಶು is equal to ಚ ವರ್ಗ ಆಯ್ತಲ್ವಾ. ಸೊ ಇಲ್ಲಿ ಚ ಬಂದರೆ ಅಷ್ಟು ಸಿಂಪಲ್ ಆಗಿ ಯಾವುದಾದ್ರು ಚ ವರ್ಗ ಬಂತು ಅಂತಂದರೆ ಅದು ಚುತ್ವ ಸಂಧಿ ಅಂತ. ಉದಾಹರಣೆ ನೋಡೋಣ ಬನ್ನಿ. ಇಲ್ಲಿ ನಾನು ಇಲ್ಲಿ ಉದಾಹರಣೆಗಳನ್ನು ತುಂಬಾ ನೋಟ್ಸ್ ಮಾಡಿಬಿಟ್ಟು ಕೆಲವೊಂದರಲ್ಲೆಲ್ಲ ತೆಗೆದು ಆರಿಸಿ ನಿಮಗೆ ಉಪಯೋಗ ಆಗಿರ್ತಕ್ಕಂಥ ಉದಾಹರಣೆಗಳನ್ನು ಮಾತ್ರ ನಿಮಗೆ ಈಸಿಯಾಗಿ ಅರ್ಥ ಆಗಿರ್ಬೇಕಂತ ಉದಾಹರಣೆಗಳನ್ನು ನಾನಿಲ್ಲಿ ಹುಡುಕಿ ನಿಮಗೋಸ್ಕರ ಇಲ್ಲಿ ತಂದಿದ್ದೀನಿ. ಇಲ್ಲಿ ನೋಡ್ರಿ, ಪಯಸ್ ಪ್ಲಸ್ ಶಯನ ಪಯಶ್ಚಯನ, ಇಲ್ಲಿ ಸಕ್ಕೇನು ಬಂತು? ಶ ಆದೇಶವಾಗಿ ಬಂತು ಅಲ್ವಾ. ನೆಕ್ಸ್ಟ್ ಶರತ್ ಪ್ಲಸ್ ಚಂದ್ರ ಶರತ್ಚಂದ್ರ, ಇಲ್ಲಿ ತಕ್ಕೆ ಚ ಆದೇಶವಾಗಿ ಬಂತು. ನೋಡಿ, ಮನಸ್ ಪ್ಲಸ್ ಚಂಚಲ ಮನಶ್ಚಂಚಲ, ಜಗತ್ ಪ್ಲಸ್ ಜ್ಯೋತಿ ಜಗಜ್ಯೋತಿ, ತದ್ ಪ್ಲಸ್ ಜಾತಿ ತಜ್ಜಾತಿ, ಸತ್ ಪ್ಲಸ್ ಚಿತ್ರ ಸಚ್ಚಿತ್ರ, ಬೃಹತ್ ಪ್ಲಸ್ ಛತ್ರ ಬೃಹಚ್ಛತ್ರ, ಮನಸ್ ಪ್ಲಸ್ ಶಾಂತಿ ಮನಃಶಾಂತಿ. ಹೀಗೆ ಚ ಶ ಪ್ಲಸ್ ಚು ಚುಗೆ ಚ ಆದೇಶವಾಗಿ ಬಂದರೆ ಏನಾಗುತ್ತೆ? ಅದು ಚುತ್ವ ಸಂಧಿ ಆಗುತ್ತೆ. ನೆಕ್ಸ್ಟ್ ಸಂಸ್ಕೃತ ವ್ಯಂಜನ ಸಂಧಿಯಲ್ಲಿ ಮೂರನೆಯದಾಗಿರ್ತಕ್ಕಂಥ ಸಂಧಿ ಅನುನಾಸಿಕ ಸಂಧಿ. ಇದು ಕೂಡ ಈಸಿಯಾಗಿದೆ. ನೋಡಿ ಇಲ್ಲಿ ಪೂರ್ವ ಪದದ ಅಂತ್ಯದಲ್ಲಿನ ವರ್ಗ ಪ್ರಥಮಾಕ್ಷರಗಳಾದ ಕ ಚ ಟ ತ ಪಗಳೊಡನೆ ಉತ್ತರ ಪದದ ಆದಿಯಲ್ಲಿನ ಅನುನಾಸಿಕ ಅಕ್ಷರಗಳು ಸೇರಿ ಸಂಧಿಯಾಗುವಾಗ ಪೂರ್ವ ಪದದ ಅಂತ್ಯದಲ್ಲಿನ ಪ್ರಥಮ ವರ್ಗಾಕ್ಷರಗಳಾದ ಕ, ಚ, ಟ, ತ, ಪಗಳಿಗೆ ಕ್ರಮವಾಗಿ ವರ್ಗದ ಅನುನಾಸಿಕಗಳಾದ ಯ, ಯ, ಣ, ನ, ಮಗಳು ಬಂದರೆ, ಆದೇಶವಾಗಿ ಬಂದರೆ ಅದನ್ನು ನಾವೇನಂತ ಕರಿತೀವಿ? ಅನುನಾಸಿಕ ಸಂಧಿ ಅಂತ ಕರಿತೀವಿ. ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಕ, ಚ, ಟ, ತ, ಪಕ್ಕೆ ಗ, ಜ, ಡ, ದ, ಬ ಆದೇಶವಾಗಿ ಬರುತ್ತೆ ಅಲ್ವಾ? ಆಯಾ ವರ್ಗದ ತೃತೀಯಾಕಾರಗಳಾದ ಗ, ಜ, ಡ, ದ, ಬ ಆದೇಶವಾಗಿ ಬಂದರೆ, ಸಾರಿ, ಗ, ಜ, ಡ, ದ, ಬಲ್ಲ ಯ, ಯ, ಣ, ನ, ಮಗಳು ಬಂದರೆ ಏನಾಗುತ್ತೆ? ಅದು ಅನುನಾಸಿಕ ಆಗುತ್ತೆ. ಇಲ್ಲಿ ನೋಡಿ, ಉದಾಹರಣೆಗಳನ್ನ ತಂದಿದ್ದೀನಿ ನೋಡಿ ಇಲ್ಲಿ. ವಾಕ್ ಪ್ಲಸ್ ಮಯ ವಾಂಗ್ಮಯ. ಕಕ್ಕೆ ಏನು ಆದೇಶವಾಗಿ ಬಂತು? ಯ ಅಲ್ವಾ? ಸೊ ಹಾಗಾಗಿ ಇದಕ್ಕೇನಂತ ಕರಿತೀವಿ? ಅನುನಾಸಿಕ ಸಂಧಿ. ದಿಕ್ ಪ್ಲಸ್ ಮೂಡ ದಿಗ್ಮೂಡ, ದಿಗ್ಬೂಡ. ಖಗೆ ಯ ಆದೇಶವಾಗಿ ಬಂತು. ಷಟ್ ಪ್ಲಸ್ ಮಾಸ ಷಣ್ಮಾಸ. ಟಕ್ಕೆ ಣ ಆದೇಶವಾಗಿ ಬಂತು. ಷಟ್ ಪ್ಲಸ್ ಮುಖ ಷಣ್ಮುಖ. ಈ ಷಣ್ಮುಖ ಕೂಡ ತುಂಬ ಸರಿ ಕೇಳಿದ್ದಾರೆ. ಇದು ಯಾವ ಸಂಧಿ ಮತ್ತು ಇದನ್ನು ಬಿಡಿಸಿ ಬರೀರಿ ಅಂತ ಕೇಳಿದ್ದಾರೆ. ಷಣ್ಮುಖ ಕೂಡ ತುಂಬ ಸರಿ ಕೇಳಿದ್ದಾರೆ. ನೋಡಿ ಇಲ್ಲಿ ಇದು ಯಾವ ಸಂಧಿ? ಇದು ಸಂಸ್ಕೃತ ವ್ಯಂಜನ ಸಂಧಿಯಲ್ಲಿರ್ತಕ್ಕಂಥ ಮೂರನೇ ಸಂಧಿಯಾದ ಅನುನಾಸಿಕ ಸಂಧಿ ಇದು. ಸೊ ಅನುನಾಸಿಕ ಸಂಧಿ. ಉತ್ ಪ್ಲಸ್ ಮಾದ ಉನ್ಮಾದ. ತಕ್ಕೆ ನ ಬಂದಿದೆ ನೋಡಿ ಇಲ್ಲಿ. ಸಿಂಪಲ್. ಕ, ಚ, ಟ, ತ, ಪ ಕೆ ಯ, ಯ, ಣ, ನ, ಮ ಬಂದರೆ ಅದೇನಾಗುತ್ತೆ? ಅನುನಾಸಿಕ ಸಂಧಿ. ಸಿಂಪಲ್ ಟ್ರಿಕ್ಸ್ನ ಸ್ವಲ್ಪ ನೀವು ಯೂಸ್ ಮಾಡ್ಕೊಂಬಿಡಿ, ಯಾಕಂದರೆ ಎಕ್ಸಾಮಲ್ಲಿ ಟೈಮ್ ಇರೋದಿಲ್ಲ. ಸೊ ಹಾಗಾಗಿ ಕೆಲವೊಂದು ಟ್ರಿಕ್ಸ್ನ ನೀವು ಯೂಸ್ ಮಾಡಲೇಬೇಕಾಗುತ್ತೆ ಅಲ್ವಾ? ನೋಡಿ ಇಲ್ಲಿ ನಾನು ಹೇಳ್ದ ಹಾಗೆಯೇ ಸಂಸ್ಕೃತ ವ್ಯಂಜನ ಸಂಧಿಯಲ್ಲಿ ಮೂರೇ ಅಂತ ಹೇಳಿದ್ದೆ. ಚಿತ್ವಸಂಧಿ, ಚುತ್ವಸಂಧಿ ಮತ್ತು ಅನುನಾಸಿಕ ಅಂತ. ಇನ್ನೊಂದು ಬರುತ್ತೆ ವಿಸರ್ಗ ಸಂಧಿ ಅಂತ. ಆಲ್ಮೋಸ್ಟ್ ಇದನ್ನು ಯಾರೂ ಅಷ್ಟು ಯೂಸ್ ಮಾಡಲ್ಲ, ಬಟ್ ಇದರ ಉಪಯೋಗ ಇದೆ. ಸೊ ನೋಡಿ ಇಲ್ಲಿ ವಿಸರ್ಗ ಸಂಧಿಯನ್ನು ಅದ್ರ ಬಗ್ಗೆ ಸ್ವಲ್ಪ ನೀವು ನಾಲೆಜ್ ಇರಲಿ ಅಂತ ಕೆಲವೊಂದು ಪಾಯಿಂಟ್ಸ್ನ ಕಲೆಕ್ಟ್ ಮಾಡಿಕೊಂಡು ನಾನು ನಿಮಗೆ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ವಿಸರ್ಗ ಸಂಧಿ ಅಂದರೆ ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದ ಕೊನೆಯಲ್ಲಿ ವಿಸರ್ಗ ಇದ್ದು ಉತ್ತರ ಪದದ ಮೊದಲಲ್ಲಿ ಯಾವುದೇ ಅಕ್ಷರ ಬಂದರೂ ಓಕಾರ ಆದೇಶವಾಗಿ ಬರುತ್ತೆ. ಅದಕ್ಕೆ ನಾವು ವಿಸರ್ಗ ಸಂಧಿ ಅಂತ ಕರಿತೀವಿ. ಇಲ್ಲಿ ನೋಡಿ, ಉದಾಹರಣೆ ನೋಡಿದ್ರೆ ಅರ್ಥ ಆಗುತ್ತೆ ನಿಮಗೆ. ಮನಃ ಪ್ಲಸ್ ಬಲ ಮನೋಬಲ, ಮನಃ ಪ್ಲಸ್ ರೋಗ ಮನೋರೋಗ, ಮನಃ ಪ್ಲಸ್ ರಂಜನೆ ಮನೋರಂಜನೆ, ಮನಃ ಪ್ಲಸ್ ಗಮನ ಮನೋಗಮನ, ಯಶಃ ಪ್ಲಸ್ the Yashoda. ಅಂದರೆ ಇಲ್ಲಿ ಏನಾಯ್ತು? ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿ ವಿಸರ್ಗ ಇದ್ದು ಉತ್ತರ ಪದದ ಮೊದಲು ಯಾವುದೇ ಅಕ್ಷರ ಬಂದರೂ ಅದು ಓ ಆಗುತ್ತೆ. ಇಲ್ಲಿ ನೋಡಿ, ಇದು ಮನಃ ಅಂತ ಇದೆ, ಮನೋ, ಓ ಓ ಓ ಆಕಾರ ಬಂದಿದೆಯಾ? ಸೊ ಓಕಾರ ಆದೇಶವಾಗಿ ಬರುತ್ತೆ. ಉತ್ತರ ಪದದಲ್ಲಿ ಕೊನೆಯಲ್ಲಿ ವಿಸರ್ಗ ಇದ್ದು ಅದು ಮೊದಲು ಯಾವುದೇ ಅಕ್ಷರ ಬಂದರೂ ಕೂಡ ಅಲ್ಲಿ ಏನಾಗುತ್ತೆ? ಓ ಆದೇಶವಾಗಿ ಬರುತ್ತೆ. ಸೊ ಹಾಗಾಗಿ ಇದಕ್ಕೆ ನಾವೇನಂತ ಕರಿತೀವಿ? ವಿಸರ್ಗ ಸಂಧಿ ಅಂತ ಕರಿತೀವಿ.
ಸೊ ನೋಡಿ, ಸಂಧಿಯ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ನಾನು ತರಗತಿಯನ್ನು ಕಂಪ್ಲೀಟಾಗಿ ಮುಗಿಸಿದ್ದೀನಿ. ನಿಮ್ಗೆ ಇನ್ನೂ ಏನಾದರೂ ಸಂಧಿ ಬಗ್ಗೆ ಡೌಟ್ಸ್ ಇದ್ದರೆ ಅದನ್ನು ನೀವು ಕಮೆಂಟ್ ಮಾಡ್ಬೋದು. ಇನ್ನೊಂದು ಸಾರಿ ನಿಮಗೆ ನೀಟಾಗಿ ಸ್ವಲ್ಪ ವಿವರಣೆ ಮಾಡ್ತೀನಿ ನೋಡಿರಿ ಇಲ್ಲಿ ಸಂಧಿ ಬಗ್ಗೆ. ಇಲ್ಲಿ ಕನ್ನಡ ಸಂಧಿ ಅಂತ ಹೇಳಿದ್ದೆ. ಕನ್ನಡ ಸಂಧಿಯಲ್ಲಿ ಎರಡು ವಿಧ, ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿಗಳು. ಕನ್ನಡ ಸಂಧಿಯಲ್ಲಿ ಎಷ್ಟು ವಿಧ? ಎರಡು ವಿಧ, ಸ್ವರ ಸಂಧಿಗಳು, ವ್ಯಂಜನ ಸಂಧಿಗಳು ಅಂತ. ಇಲ್ಲಿ ಸ್ವರ ಸಂಧಿಗಳಲ್ಲಿ ಇಲ್ಲಿ ಅದೇ ನೆಕ್ಸ್ಟ್ ಇಲ್ಲಿ ಸಂಸ್ಕೃತ ಸಂಧಿಗಳಲ್ಲಿ ಎರಡು ವಿಧ, ಸಂಸ್ಕೃತ ಸ್ವರ ಸಂಧಿ, ಸಂಸ್ಕೃತ ವ್ಯಂಜನ ಸಂಧಿ. ಸಂಸ್ಕೃತ ಸ್ವರ ಸಂಧಿಯಲ್ಲಿ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ ಅಲ್ವಾ? ಹಾಗೆಯೇ ಸಂಸ್ಕೃತ ವ್ಯಂಜನ ಸಂಧಿಯಲ್ಲಿ ಷತ್ವ ಸಂಧಿ, ಷುತ್ವ ಸಂಧಿ ಮತ್ತು ಅನುನಾಸಿಕ ಸಂಧಿ. ಇದಿಷ್ಟು ನೀವು ನೆನ್ಪಿಟ್ಕೊಳ್ಳಿ. ಇದರ ಕೆಲವೊಂದು ಸಿಂಪಲ್ ಟ್ರಿಕ್ಸ್ನ ಕೂಡ ನಾನು ಹೇಳಿದ್ದೀನಿ. ಆ ಟ್ರಿಕ್ಸ್ನ ನೆನ್ಪಿಟ್ಕೊಂಡು ನೀವು ನೀಟಾಗಿ ಸ್ಟಡಿ ಮಾಡಿದರೆ ನಿಜವಾಗಿಯೂ ನಿಮಗೆ ಸಂಧಿ ಬಗ್ಗೆ ಟೋಟಲ್ ಆಗಿ ಅರ್ಥ ಆಗ್ತಾ ಹೋಗುತ್ತೆ. ಆಮೇಲೆ ನೀವು ಈ ಸಂಧಿ ಬಗ್ಗೆ ನೀವು ನಾನಿಲ್ಲಿ ನೋಟ್ಸ್ ಮಾಡಿದ್ದೀನಿಲ್ಲ, ನೀವು ಈ ವಿಡಿಯೋನ ಸ್ಟಾಪ್ ಮಾಡಿಕೊಂಡು ನೀವು ಕೂಡ ಇದೇ ರೀತಿಯಾಗಿ ನೋಟ್ಸ್ ಮಾಡ್ಕೊಳ್ಳಿ, ನಿಮಗೂ ಕೂಡ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಓಕೆ, ಈ ಸಂಧಿ ಸೀರೀಸ್ ನಿಮಗೆ ಸಂಧಿಗಳ ಬಗ್ಗೆ ಸೀರೀಸ್ ಕ್ಲಾಸ್ ಮಾಡಿದೆ ನಾನು. ಇಲ್ಲಿಗೆ ಇದು ಇವತ್ತಿಗೆ ಮುಕ್ತಾಯ ಆಯಿತು. ಇದು ನಿಮಗೆ ಯಾವ ಥರ ಅನ್ನಿಸ್ತು, ಯೂಸ್ಫುಲ್ ಅನ್ನಿಸ್ತಾ ಇಲ್ಲ ಅಥವಾ ಎಷ್ಟರ ಮಟ್ಟಿಗೆ ಅರ್ಥ ಆಯ್ತು ಅನ್ನೋದನ್ನು ನೀವು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thanks for watching.